ಪಾಟೀಲ್ ಯತ್ನಾಳ್ ಅವರು ಬಂದು ತಾಯಿ ಚೆನ್ನಮ್ಮನಿಗೆ ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ. ಇಡೀ ಸಮಾಜದ ಪರವಾಗಿ ರುದ್ರಾಕ್ಷಿ ಮಾಲೆಯನ್ನು ಹಾಕಿ ನಾವು ಚೆನ್ನಮ್ಮನಿಗೆ ಮಾಲಾರ್ಪಣೆ ಮಾಡಿ ಮೀಸಲಾತಿ ಹೋರಾಟಗಾರರ ಪರವಾಗಿ ಪಂಚ ಪುಷ್ಪಾರ್ಚನೆಯನ್ನ ಇವತ್ತು ಪಂಚಮುಖ ರುದ್ರಾಕ್ಷಿಯನ್ನ ಹಾಕೋದ್ರ ಮೂಲಕವಾಗಿ ಯತ್ನಾಗೌಡರು ನಾವು ಮಾಡಿದೀವಿ. ಈಗ ಮತ್ತೋರ್ವ ನಮ್ಮ ಸಮಾಜದ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ಮನಗೂಳಿ ಮನೆತನದ ಅಪ್ಪುಗೌಡರು ಹಾಗೂ ಈ ಒಂದು ಯುವ ನಾಯಕರಾಗಿರ್ತಕ್ಕಂಥ ನಂದೋಗಡಿಗೆ ಅವರು ಇವತ್ತು 12 JCB ವಿಶ್ವಗುರು ಬಸವಣ್ಣ, ಸಿದ್ದೇಶ್ವರ ಅಪ್ಪಾಜಿಯವರು, ಶಿವಯೋಗಿ ಸಿದ್ದರಾಮೇಶ್ವರರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಸ್ವಾಮಿ ವಿವೇಕಾನಂದರ ಈ ಭಾವಚಿತ್ರದ ಭವ್ಯ ಮೆರವಣಿಗೆ ಮಾಡಿ ಮೈಸೂರಿಂದ ರಾಣಿ ಚೆನ್ನಮ್ಮನ್ನೇ ತರಿಸಿ ಇವತ್ತು ಪುಷ್ಪಾರ್ಪಣೆ ಮಾಡಿ ಇಡೀ ಸಮಾರಂಭವನ್ನು ಯಶಸ್ವಿಗೊಳಿಸುವ ಕೆಲಸವನ್ನು ಮಾಡಿದ ಕೀರ್ತಿ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಂದುಗಡಿಗೆ ಅವರು ಸಲ್ಲುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಬಂಧುಗಳೇ, ಹೈವೇ ರೋಡಲ್ಲಿ ಮಾಡ್ಲಿಕ್ಕೆ ಅವಕಾಶವಿಲ್ಲ, ಅದು ಬಸ್ ಸ್ಟ್ಯಾಂಡ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ತೀರ್ಮಾನ ಮಾಡಿದಾಗ ಆ ಜಾಗ ಕೊಟ್ಟರು ಉಸ್ತುವಾರಿ ಜೊತೆಯಾಗಿರ್ತಕ್ಕಂಥ MB Patil ಅನ್ನೋದನ್ನ ಈ ಸಂದರ್ಭದಲ್ಲಿ ಅವರನ್ನು ನಾವು ಸ್ಮರಣೆ ಮಾಡ್ತೀವಿ. ಅದರ ಜೊತೆಯಲ್ಲಿ ಚೆನ್ನಮ್ಮನ ಮೂರ್ತಿ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲೇ ಇದೆ. ಈ ಚೆನ್ನಮ್ಮನ ಮೂರ್ತಿ ಇತ್ತನ್ನ ಕಾರಣಕ್ಕೋಸ್ಕರವಾಗಿ ಮೊನ್ನೆ ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡಿ ಸರ್ಕಾರ ವತಿಯಿಂದ ಚೆನ್ನಮ್ಮನ ಮೂರ್ತಿಯನ್ನ ಅನಾವರಣಗೊಳಿಸಿದ್ರು. ಅವತ್ತು ನಾವೆಲ್ಲರೂ ಸಹ ಒಂದು ಸಂಕಲ್ಪ ಮಾಡಿದ್ವಿ, ಜೊತೆ ವೇದಿಕೆ ಹಂಚ್ಕೋಬಾರ್ದು ನಾವು ಸನ್ಮಾನ ಮಾಡಿದ್ವಿ. ಆದ್ರೆ ಅನಿವಾರ್ಯವಿತ್ತು. ಒಂದ್ ಕಡೆ ನಮ್ಮ ಸಮಾಜ ಬಾಂಧವರು ಬಹಳ ಕಷ್ಟಪಟ್ಟಿದ್ದು ಮಾಡಿದ್ರು. ಅವ್ರ ಪ್ರೀತಿಗೆ ಹೋಗೊಟ್ಟು ಹೋಗ್ಬೇಕು, ನಮ್ ಜೊತೆಯಲ್ಲಿ ಹೋರಾಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬಂದಂತ ನೊಂದಂತರ ಜೊತೆ ಇರ್ಬೇಕನ್ನುವಂತ ಯಕ್ಷ ಪ್ರಶ್ನೆ ಕಾಡಿತ್ತು. ಹಾಗಾಗಿ ಯತ್ನಗೌಡರ ಸಲಹೆಯಂತೆ ಅವತ್ತು ಅನಿವಾರ್ಯವಾಗಿ ಹೋರಾಟಗಾರರಿಗೆ ಸ್ಪಂದಿಸಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಅವತ್ತು ನಾವು ಭಾಗವಹಿಸಕ್ಕಾಗ್ಲಿಲ್ಲ. ಹಾಗಾಗಿ ಇವತ್ತು 12ನೇ ತಾರೀಕು ಸ್ವಾಮಿ ವಿವೇಕಾನಂದರ ಜಯಂತಿ ಅಂದ್ರೆ ಚೆನ್ನ, ಆದ್ರೆ ಮಾಡಿದ ಕೀರ್ತಿ ವಿಜಯಪುರ ಜನಕ್ಕೆ ಸಲ್ಲುತ್ತೆ, ವಿಜಯಪುರ ನಾಗರಿಕರಿಗೆ ಸಲ್ಲುತ್ತೆ ಅನ್ನುವಂತ ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತಾ, ನಾವು ಮೂರ್ನಾಲ್ಕು ದಿನಗಳ ಹಿಂದೆ ಈ ಪಂಚ ಪುಷ್ಪಾರ್ಪಣೆ ಹೆಂಗ್ ಮಾಡ್ಬೇಕು ಅಂತ ವಿಚಾರ ಮಾಡಿದಾಗ ನಾವು ಜಿಲ್ಲಾಧ್ಯಕ್ಷರು BM Patil ಆಗಿರ್ಬೋದು, ನಮ್ಮ ಸಿಟಿ ಅಧ್ಯಕ್ಷರು ಬುಕಾಡರಾಗಿರ್ಬೋದು, ಎಲ್ಲರೂ ಕೂಡ್ಕೊಂಡು ವಿಚಾರ ಮಾಡಿದಾಗ ಇಲ್ಲ ಒಂದು 50 ಮಂದಿ ಕೂಡಿ ಮಾಲಾರ್ಪಣೆ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ನಂದವರು ಇಲ್ಲ ಅಪ್ಪವ್ರೆ, 12ನೇ ತಾರೀಕು ನಾನು 12 JCB ತರ್ತೇನೆ. JCB ಅಂದ್ರೆ ಬಸನಗೌಡರಿಗೆ ಬಹಳ ಪ್ರೀತಿ, ವಿಜಯಪುರದವ್ರಿಗೆ ಬಹಳ ಪ್ರೀತಿ. ಹಾಗಾಗಿ 12ನೇ ತಾರೀಕು JCB ಇಂದ ಮಾಡೋಣ. ಆ JCB ಮುಂದಿನ 2028ಕ್ಕೂ JCB ಮೂಲಕವಾಗಿನೇ ಕರ್ನಾಟಕ ಒಂದು ಆದರ್ಶವಾಗಿರ್ತಕ್ಕಂಥ ಚೆನ್ನಮ್ಮ ಕನಸನ್ನ ಕಂಡಿರ್ತಕ್ಕಂಥ ಚೆನ್ನಮ್ಮನ ರಾಜ್ಯ ಏನಿತ್ತು, ಸಂಗೊಳ್ಳಿ ರಾಯಣ್ಣ ರಾಜ್ಯ ಏನಿತ್ತು, ಮದಕರಿ ನಾಯಕನ ರಾಜ್ಯ ಏನಿತ್ತು, ಸಿಂಧೂರ್ ಲಕ್ಷ್ಮಣ ರಾಜ್ಯ ಏನಿತ್ತು, ಛತ್ರಪತಿ ಶಿವಾಜಿ ಮಹಾರಾಜ ಏನು ಆದರ್ಶ ದೇಶ ಕೊಂಡಿದ್ದು, ಅವರೆಲ್ಲರ ಕನಸನ್ನಾಗಿಸಂತಿನೊಳಗೆ JCB ಮೂಲಕವೇ ಚೆನ್ನಮ್ಮನಿಗೆ ಪುಷ್ಪಾರ್ಪಣೆ ಮಾಡ್ಬೇಕು ಅಂತೇಳಿ ಇವತ್ತು ಅದ್ದೂರಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ, ಕೇವಲ ನಿನ್ನೆ ನಾನು ಪ್ರೆಸ್ ಮೀಟ್ ಮಾಡಕ್ ಹೋಗಿರ್ಲಿಲ್ಲ, ಕೇವಲ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದೆ. ಪತ್ರಿಕೆ ಹೇಳಿಕೆಗೆ ಕರೆಗೊಟ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಜನ ಇವತ್ತು ಬಂದು ಭಾಗವಹಿಸಿರಪ್ಪ ಅಂತಂದ್ರೆ ಚೆನ್ನಮ್ಮನ ಮೇಲೆ ನಿಮ್ಗೆ ಎಷ್ಟು ನಿಷ್ಠೆ ಇದೆ, ನೀವೆಷ್ಟು ಸ್ವಾಭಿಮಾನಿಗಳದನ್ನು ಇವತ್ತು ನೀವೆಲ್ಲರೂ ಸಹ ತೋರಿಸ್ಕೊಟ್ಟಿದ್ರಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ಮೊನ್ನೆ ನಡೆದಂತ 9ನೇ ತಾರೀಕು ನಡೆದಂತ ಆ ಕಾರ್ಯಕ್ರಮದಲ್ಲಿ ನಮ್ಮ ಶರಣು ಆಳರವರು ಬಂದಂತ ಜನರಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ರು. ಇವತ್ತು ನಿಮಗೆ ನಮ್ಮ ಬುಕ್ಕಾಣಿ ಅವರು ಮತ್ತು ಮುಖಾರ್ಥ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಮೊನ್ನೆ ನಡೆದಂತಹ ನಾಮಕರಣ ಮಾಡುವಂತ ಪ್ರಯತ್ನವನ್ನ ಕರ್ನಾಟಕದ ಸರ್ಕಾರ ಮತ್ತು ಮಹಾನಗರ ಪಾಲಿಕೆಯವರು ಅತಿ ಶೀಘ್ರದಲ್ಲಿ ಕೈಗೊಳ್ಳಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಹಾಗಾಗಿ ಇವತ್ತು ಬಹಳ ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ಸಾಗಿದೆ. ಇದಕ್ಕೆ ಬಹಳ ಜನ ಕಷ್ಟಪಟ್ಟು ದುಡಿದಾರೆ. ಇಲ್ಲಿ ಮಹಿಳಾ ಘಟಕದ ಎಲ್ಲಾ ಪದಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಬಹಳ ಕಷ್ಟಪಟ್ಟು ಈ ಒಂದು ಸಮಾರಂಭ ದುಡಿದಾರೆ. ನಮ್ಮ ವಕೀಲರ ಪರಿಷತ್ತಿನ ಶ್ರೀಶೈಲ್ ಮೂಳ್ಜಿ ಮಾಡ್ಕೊಂಡು ಎಲ್ಲ ಪದಾಧಿಕಾರಿಗಳು, ನಮ್ಮ ಮಾಧ್ಯಮದ ವಕ್ತಾರಾಗಿರ್ತಕ್ಕಂಥ ನಮ್ಮ ಕಿರಣ್ ಔಟಿಯವರು ಮೊದಲು ಮಾಡಿಕೊಂಡು, ನಮ್ಮ ಪಂಚಸೇನೆಯ ರಾಜ್ಯ ಸಂಚಾಲಕ ಗಂಗಶೆಟ್ಟಿ ಅವರು ಮೊದಲು ಮಾಡಿಕೊಂಡು ಬಹಳ ಜನ ಕಷ್ಟಪಟ್ಟು ನಮ್ಮ ಯಾವತ್ತೂ ನಾವು ಸಮಾಜದ ಪರವಾಗಿರ್ತೇವೆ, ಜನರ ಪರವಾಗಿರ್ತೇವೆ. ಇವತ್ತು ನಮ್ಮ ವಿಜಯಪುರದ ಶಾಸಕರಾಗಿರ್ತಕ್ಕಂಥ ಯತ್ನಾಳ್ಗೌಡರು ಒಂದು ದೊಡ್ಡ ಶಕ್ತಿ ನಮಗೆ. ನಮಗೆ 100 ಜನ ಶಾಸಕರಿಗಿಂತ ಯತ್ನಾಳ್ಗೌಡರಂತ ಬೆಳವಣಿಗೆ ಶಾಸಕ ಗಟ್ಟಿಯಾಗಿದ್ರೆ ಇಡೀ ಕರ್ನಾಟಕದ ಚಿತ್ರಣವನ್ನೇ ನಾವೆಲ್ಲರೂ ಸಹ ಬದಲಾಯಿಸಬಹುದು. ಹಾಗಾಗಿ ಎಲ್ಲಾ ಸಮಾಜದವರ ಸಹಕಾರ ಪಡ್ಕೊಂಡು ನಮ್ಮ ಸಮುದಾಯಕ್ಕೂ ಮತ್ತು ಉಳಿದ ಅನೇಕ ಸಮುದಾಯಕ್ಕೂ ನ್ಯಾಯವನ್ನು ಕೊಡುವ ಪ್ರಯತ್ನವನ್ನ ಎಲ್ಲರೂ ಕೊಡ್ಕೊಂಡು ಮಾಡೋಣ ಎನ್ನುವಂತ ಮಾತನ್ನ ಈ ಸಂದರ್ಭ ತಿಳಿಸ್ತಾ, ಇದು ಸೀನಿಯರ್ ಚೆನ್ನಮ್ಮ, ಅದು ಜೂನಿಯರ್ ಚೆನ್ನಮ್ಮ, ಅದ್ಭುತವಾಗಿ ಚೆನ್ನಮ್ಮನೇ ನಮ್ ಜೊತೆ ಬಂದಷ್ಟು ಸಂತೋಷವಾಗಿದೆ. ಹಾಗಾಗಿ ಎಲ್ಲರ ಸಹಕಾರ ಕೊಟ್ಟಿರಿ. ಈಗ ನಮ್ಮ ದೇವರಹಿಪ್ಪರಗಿ ಶಾಸಕರಾಗಿರ್ತಕ್ಕಂಥ ರಾಜಗೌಡ ಪಾಟೀಲ್ ಅವರು ಸಹ ಬಂದು ಅವರು ಗೌರವ ಅರ್ಪಣೆ ಸಲ್ಲಿಸ್ತಾರೆ. ಅನೇಕ ಜನರು ಈ ಒಂದು ಸಮಾರಂಭಕ್ಕೆ ದುಡಿದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಂತ ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೂ ಎಲ್ಲ ನಮ್ಮ ತಾಯಂದಿರಿಗೂ ತಮಗೆಲ್ಲ ಸಹ ಧನ್ಯವಾದ ಅರ್ಪಿಸ್ತೇನೆ. ಇಲ್ಲಿ ಮಹಿಳಾ ಘಟಕದ ಅನೇಕ ತಾಯಂದಿರು ಕೆಳಗಡೆ ಕುಂತ.
ಜೈ ಚೆನ್ನಮ್ಮ. ಇವತ್ತಿನ ಐತಿಹಾಸಿಕ ಒಂದು ದಿನವಿದು. ಇವತ್ತಿನ ದಿವಸ ನಾವೆಲ್ಲರೂ ಸೇರಿಕೊಂಡು ಚೆನ್ನಮ್ಮನ ಮೂರ್ತಿ ಒಂದು ಪುಷ್ಪಾರ್ಚನೆ ಮಾಡುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ಪೂಜ್ಯ ಶ್ರೀ ನಮ್ಮ ಪಂಚಮಸಾಲಿ ಜಗದ್ಗುರುಗಳ ಪಾದಗಳಿಗೆ ನಮಸ್ಕರಿಸಿ, ಇಲ್ಲಿ ಸೇರಿದಂತ ಸಮಸ್ತ ಬಿಜಾಪುರ ಜಿಲ್ಲೆಯ ಎಲ್ಲ ಹಿರಿಯರೇ, ತಾಯಂದಿರೇ, ಸೋದರ ಸೋದರಿಯರೇ, ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ ಈ ಒಂದು ಈ ದಿನ ಒಂದು ಕಾಯ್ಕೊಂಡು ನಮ್ಮ ಜಿಲ್ಲೆಯ ಜನ ಎಲ್ಲರೂ ಬಹಳಷ್ಟು ದಿನದಿಂದ ನಿರೀಕ್ಷೆಯಲ್ಲಿದ್ದೆವು. ಯಾವಾಗ ಈ ಮೂರ್ತಿ ಅನಾವರಣಗೊಳ್ತದ, ಯಾವಾಗ ಚೆನ್ನಮ್ಮ ಎಲ್ಲರಿಗೆ ಏನದ ಮತ್ತೊಮ್ಮೆ ಹೋರಾಟಕ್ಕ ಒಂದು ನಾಂದಿಯಾಗಿ ನಮ್ಮ ಜೊತೆಯಲ್ಲಿ ಇರ್ತಾಳ ಅಂತ ಹೇಳಿ ಎಲ್ಲರೂ ಆಸೆ ಪಟ್ಟಿದ್ದೆವು. ಬಹಳ ದಿನದ ನಂತರ ಆದ್ರೂ ಏನೋ ಹೇಳ್ತಾರಲ್ಲ.
ಈಗ ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ನಮ್ಮ ಚಳವಳಿಗೆ ಬಹಳ ದೊಡ್ಡ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಸಾತ್ವಿಕರಾಗಿರ್ತಕ್ಕಂಥ ಜನನಾಯಕರಾದ ರಾಜಗೌಡರು ಎರಡು ಮಾತನ್ನು ಹೇಳ್ಬೇಕು.
ಪ್ರಥಮದಲ್ಲಿ ಗ್ರಾಮದ ಆರಾಧ್ಯ ದೇವರಲ್ಲಿ ನಮಸ್ಕರಿಸಿ, ಇವತ್ತಿನ ಎಲ್ಲ ಗ್ರಾಮದಿಂದ ಆಗಮಿಸಿದಂತ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಅಣ್ಣ ತಮ್ಮಂದರೇ, ಶ್ರದ್ಧೆ ತಾಯಂದಿರೇ, ತಮ್ಮೆಲ್ಲರಿಗೂ ವಂದಿಸುತ್ತ ಇವತ್ತಿನ ಕಾರ್ಯಕ್ರಮ ಬಹಳ ಖುಷಿ ತರುವಂತ, ಯಾಕಂದ್ರೆ ತಮಗೆಲ್ಲ ಗೊತ್ತಿರ್ಲಿ, ಬಹುದಿನಗಳ ಬೇಡಿಕೆ ಒಂದು ಕನಸಾಗಿದೆ. ಅದಕ್ಕೆ ಚೆನ್ನಮ್ಮ ಪ್ರಥಮ ಮಹಿಳೆ, ಅದೇ ರೀತಿ ಸಂಗೊಳ್ಳಿ ರಾಯಣ್ಣ ಇರ್ಬೋದು. ಇವರು ಒಂದೇ ಜಾತಿಗೆ ಸೀಮಿತ ಆದಂತವ್ರಲ್ಲ. ಈ ದೇಶದ ಸಂಬಂಧ ಬ್ರಿಟಿಷರ ವಿರುದ್ಧ ಓಡಾಡಿ ತಮ್ಮ ಪ್ರಾಣವನ್ನ ತ್ಯಾಗ ಕೊಟ್ಟಂತ ಮಹಾನ್ ನಾಯಕರು ಯಾರು ಇದ್ರು ಅದು ಚೆನ್ನಮ್ಮ ತಾಯಿ ಹಾಗೂ ಸಂಗೊಳ್ಳಿ ರಾಯಣ್ಣ ಅಂತ ನಾವ್ ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆಗೆ ಒಂದು ಅನನ್ಯ ಭಾವ ಸಂಬಂಧ. ಜಂಬಗಿ ದೇಶಮುಖರ ಮನೆಯಲ್ಲಿ ಅವರ ಜನನ ಆದಂತ, ಯಾಕಂದ್ರೆ ದೇಶಮುಖರ ಮನೆ ಈ ಚೆನ್ನಮ್ಮನ ತಾಯಿಯ ತವ್ರ ಮನೆ, ಅಲ್ಲಿ ಜನನನ ಅಂತಾಳೆ. ನಮ್ಮ ಜೈ ಪಂಚಮಸಾಲಿ.
ಕೊನೆಯದಾಗಿ ನಿಮ್ಮೆಲ್ಲರನ್ನ ಕುರಿತು ವಂದನಾರ್ಪಣೆಯನ್ನ ಬಿ ಎಂ ಪಾಟೀಲ್ ಮಾಡ್ತಾರೆ. ನಮ್ಮ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರು ಎಂ ಎಸ್ ರುದ್ರಗೌಡರು ಮೊದಲು ಮಾಡಿಕೊಂಡು ಅನೇಕರು ಮಹಾನ್ ವ್ಯಕ್ತಿಗಳು ಇಲ್ಲೆಲ್ಲ ಈ ಒಂದು ಸಮಾರಂಭಕ್ಕೆ ಬಂದಾರೆ. ನಮ್ಮ ಕುದುರೆ ಸಾಲೊಳಗೆ ರಾಜುಗೌಡರು,
ನಂದು ಗಡಿಗೆಯವರ ನೇತೃತ್ವದಲ್ಲಿ ಶ್ರೀ ಮೂರ್ತಿ ನೂತನ ಮೂರ್ತಿಗೆ ಪುಷ್ಪಾರ್ಚನೆ ಕಾರ್ಯಕ್ರಮ. ಕಾರಣ ದಯಮಾಡಿ ಎಲ್ಲ ಗೌರವಾನ್ವಿತ ಸದಸ್ಯರು ಈ ಒಂದು ಪುಷ್ಪಾರ್ಚನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ತಮ್ಮನ್ನೇ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಅಭಿನಂದನೆಗಳು, ಅಭಿನಂದನೆಗಳು. ಜೈ ಚೆನ್ನಮ್ಮ, ಜೈ ಚೆನ್ನಮ್ಮ.
ಪೊಲೀಸ್ ಇಲಾಖೆಯವರಿಗೂ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರಿಗೂ ಮತ್ತು ಪ್ರತ್ಯಕ್ಷ KSRTC ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರಿಗೂ ಸೇವಾಪೀಠದಿಂದ ಜಿಲ್ಲಾ ಘಟಕದಿಂದ ಚೆನ್ನಮ್ಮನ ಮೂರ್ತಿ ಸ್ಥಾಪನೆ ಸಮಿತಿ ವತಿಯಿಂದ ಶರಣು ಶರಣಾರ್ಥಿಗಳು.
ಸರ್ ಸ್ವಲ್ಪ ಸೈಡ್ ಆಗಿ.
ಸರ್ ಹೇಳ್ರಿ ಏನು?
ಸರ್, ಇವತ್ತ ಮೊನ್ನೆ ಇವರು ಸಿಎಂ ರವ್ರು ಬಂದು ಇದನ್ನ ಅನಾವರಣ ಮಾಡಿದ್ರು ಮೂರ್ತಿಯನ್ನ. ಅದೇ ರೀತಿ ಇವತ್ತು ಪಂಚ ಪುಷ್ಪಾರ್ಚನೆ ಮಾಡಿರುವಂತದ್ದು ಎಲ್ಲಾ ಏನು ನಿಮ್ ಸಮಾಜದವ್ರು ಸೇರಿ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಮೊನ್ನೆ ನಡೆದಂತ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ. ಸರ್ಕಾರದಿಂದ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಎಲ್ಲಾ ಶಾಸಕರು ಮಿತ್ರರು ಸೇರಿ ಹಾಗೂ KSRTC minister ಆದಂತ ರಾಮಲಿಂಗಾರೆಡ್ಡಿ ಅವರು ಇರ್ಬೋದು, ಭೈರತಿ ಸುರೇಶ್ ಅವರು ಇರ್ಬೋದು, ಎಲ್ಲ ಮಂತ್ರಿಮಂಡಲದ ಸದಸ್ಯರು ಎಲ್ಲರೂ ಸೇರಿಕೊಂಡು ಬಸ್ ಸ್ಟ್ಯಾಂಡ್ಗೆ ಕಿತ್ತೂರು ಮಹಾರಾಣಿ ಕಿತ್ತೂರು ಚೆನ್ನಮ್ಮನ ನಾಮಕರಣ ಮಾಡೋದು ಹಾಗೂ ರಂಗಮಂದಿರಕ್ಕೆ ಕಿತ್ತೂರು ಚೆನ್ನಮ್ಮ ಹೆಸರನ್ನು ಇಡುವ ಮುಖಾಂತರ ಅದೇ ರೀತಿ ಚೆನ್ನಮ್ಮನ ಮೂರ್ತಿ ಅನಾವರಣಗೊಳಿಸುವಂತ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೆದಿತ್ತು. ಅವತ್ತಿನ ದಿವಸ ಸಾಕಷ್ಟು ಪೂಜ್ಯರು ನಾವು ಎಲ್ಲಾನು ಭಾಗಿಯಾಗಿದ್ವಿ. ಅದೇ ರೀತಿ ಏನು ನಮ್ಮ ಕೂಡಲ ಸಂಗಮ ಜಗದ್ಗುರುಗಳ ನೇತೃತ್ವದಲ್ಲಿ ಏನು ಒಂದು ಪುಷ್ಪಾರ್ಚನೆ ಕಾರ್ಯಕ್ರಮ ಇವತ್ತು ಮಾಡ್ಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು ಸಮಾಜದ ಎಲ್ಲಾ ಬಾಂಧವರಿಗೆ ಕರೆ ಕೊಟ್ಟಾಗ ಎಲ್ಲರೂ ಸೇರಿ, ಯಾಕಂದ್ರೆ ಬಹಳ ಮಹತ್ವವಾದಂಥದ್ದು. ಅದೇ ರೀತಿ ಈಗ ಭಾಗವಹಿಸಿ ಎಲ್ಲರೂ ಕೂಡಿ ಒಂದು ಪುಷ್ಪಾರ್ಚನೆ ಮಾಡುವಂತ ಕಾರ್ಯಕ್ರಮ ಇವತ್ತು ನಾವು ಮಾಡಿದ್ವಿ. ಏನಂದ್ರೆ ಚೆನ್ನಮ್ಮ ಅವತ್ತೂ ಹೇಳ್ತೀವಿ, ಇವತ್ತೂ ಹೇಳ್ತೀವಿ, ಒಬ್ಬ ದೇಶಭಕ್ತೆ, ಬ್ರಿಟಿಷರ ಹೋರಾಡದಂತ ಪ್ರಥಮ ಮಹಿಳೆ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣ. ನಾವು ಇವ್ರನ್ನ ಒಂದೊಂದು ಸಮಾಜಕ್ಕೆ ಜಾತಿಗೆ ಸೀಮಿತ ಮಾಡುವಂತದ್ದಲ್ಲ. ಯಾಕಂದ್ರೆ ಇವರು ದೇಶದ ಸಂಬಂಧ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದವರು, ರಾಜ್ಯವನ್ನ ತ್ಯಾಗ ಮಾಡಿದವರು. ಅದಕ್ಕ ಪ್ರಥಮ ಕಿಚ್ಚನ್ನ ಬ್ರಿಟಿಷ್ ವಿರುದ್ಧ ಹಚ್ಚಿದವರು ಚೆನ್ನಮ್ಮ ರಾಯಣ್ಣ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ದೃಷ್ಟಿಕೋನದಲ್ಲಿ ನಾವ್ ಇವತ್ತು ಪುಷ್ಪಾರ್ಚನೆ ಮಾಡುವ ಮುಖಾಂತರ ನಮನಗಳನ್ನ ಚೆನ್ನಮ್ಮನಿಗೆ ಸಲ್ಲಿಸಲಾಗ್ತದೆ.
ಇವತ್ತು ಕಿತ್ತೂರಾಣಿ ಚೆನ್ನಮ್ಮನ ಸಮಾಜಕ್ಕೆ ಅನ್ಯಾಯವಾಗ್ತಾ ಇರುವಂತದ್ದು ಏನು ಲಾಠಿ ಪ್ರಹಾರ ಆಗಿರ್ಬೋದು, ಎಲ್ಲ ನಡೆದಿರುವಂತದ್ದು. ಅದೇ ವಿಷಯಕ್ಕಾಗಿ ಮೊನ್ನೆ ಏನು ಸಿಎಂ ರವರ ಜೊತೆ ನಿಮ್ದೇ ಸಮಾಜದ ಸ್ವಾಮೀಜಿರವರು ಜಯಮೃತ್ಯುಂಜಯ ಸ್ವಾಮೀಜಿರವರು ವೇದಿಕೆ ಹಂಚಿಕೊಂಡಿರ್ಲಿಲ್ಲ.
ಹೌದು.
ಅದ್ರ ಕುರಿತಾಗಿ ನೀವು ಶಾಸಕರು ಯಾಕೆ ಧ್ವನಿ ಎತ್ತಾ ಇಲ್ಲ ಅನ್ನುವಂಥದ್ದು ಅವರಿಗೆ ನೋವಿದೆ ತುಂಬಾ. ಅಂದ್ರ ಪ್ರತಿ ಸತಿ ಪ್ರೆಸ್ ಮೀಟ್ ಮಾಡಿದಾಗ ಆಗಿರ್ಬೋದು ಎಲ್ಲ ನಾವು
ನೋಡ್ರಿ, ಈಗ ಏನದಲ್ಲ, ನಾವು ಧ್ವನಿ ಎತ್ತ ಇಲ್ಲ ಅನ್ನೋಂಥ ಸಮಸ್ಯೆನೇ ಇಲ್ಲ. ನಾವು ಸಾಕಷ್ಟು ಬಾರಿ ಮನವರಿಕೆ ಮಾಡುವಂತದ್ದು ಮಾಡಿದೇವೆ. ಆ ಲಾಠಿ ಚಾರ್ಜ್ ನಲ್ಲಿ ಏನ್ ನಮ್ ಸಮಾಜಕ್ಕೆ ಅನ್ಯಾಯ ಆಗ್ಯದ, ಅದಕ್ಕೇನೆ ಮತ್ ನಾವ್ ಯಾರು ಅಲ್ಲಿ ವೇದಿಕೆಯನ್ನ ಹಂಚ್ಕೊಂಡಿಲ್ಲ. ತಮಗ್ ಗೊತ್ತಿರ್ಲಿ, ಅವತ್ತಿನ ದಿವ್ಸ ಚೆನ್ನಮ್ಮನ ಮೂರ್ತಿ ಉದ್ಘಾಟನೆ ಬಂದೆ, ಆದ್ರ ವೇದಿಕೆಗೆ ನಾನು ಹೋಗ್ಲಿಲ್ಲ. ಯಾಕಂದ್ರೆ ನಮ್ ಗುರುಗಳು ಅಲ್ಲಿ ವೇದಿಕೆ ಹಂಚ್ಕೊಳಂಗಿಲ್ಲ ಅಂತೇಳಿ ನಾವಾದ್ರೂ ಯಾಕೆ ಹಂಚ್ಕೋಬೇಕನ್ನೋಂಥ ದೃಷ್ಟಿಕೋನದಿಂದನೇ ನಾವು ಅವತ್ತು ಬಾಯ್ಕಾಟ್ ಮಾಡಿ ನಾವು ನಿರ್ಗಮಿಸಿದಂಥದ್ದು. ಅದಕ್ಕೆ ತಮ್ಗೆಲ್ಲ ಗೊತ್ತಿರ್ಲಿ, ಸಮಾಜಕ್ಕೆ ಅನ್ಯಾಯ ಆದಾಗ ಸಮಾಜದ ಮ್ಯಾಗ ಲಾಠಿ ಚಾರ್ಜ್ ಆದಂತದ್ದು ತಪ್ಪ ಖಂಡನೀಯ. ಯಾಕಂದ್ರೆ ಇವತ್ತ ಬಾಬಾ ಸಾಹೇಬ್ ಕೊಟ್ಟಿರಂತ, ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಹೋರಾಟ ಮಾಡುವಂತ ಹಕ್ಕು, ನ್ಯಾಯ ಕೇಳುವಂತ ಹಕ್ಕು ಎಲ್ಲಾ ಸಮಾಜದವ್ರಿಗೆ ಐತಿ. ಅದೇ ರೀತಿ ನಮ್ಮ ಸಮಾಜದವರು ಬೆಳಗಾವಿ ಅಧಿವೇಶನದಲ್ಲಿ ನಾವು ಶಾಂತಿಯುತವಾಗಿ ಹೋರಾಟ ಮಾಡುವ ಮುಖಾಂತರ ಮನವಿಯನ್ನ ಸಲ್ಲಿಸ್ಲಿಕ್ಕೆ ಹೊರಟಿದ್ದೀವಿ. ಅದರ ದುರ್ದೈವಶಾತ್ ಲಾಠಿ ಚಾರ್ಜ್ ಮಾಡುವ ಮುಖಾಂತರ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ಯದ, ನಮ್ಮ ಸಮಾಜ ಶೋಷಿತಕ್ಕೊಳಗಾಗ್ಯದ. ರೈತ ಕುಟುಂಬದಿಂದ ಬಂದಂತ ಸಮಾಜ, ನಮ್ಮ ಸಮಾಜದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತವ್ರು ಎಲ್ಲ ನಾವು ರೈತ ಕುಟುಂಬದವರು. ನಮ್ಮ ಬರುವಂತ ಮಕ್ಕಳಿಗೆ ನಾವು ರಾಜಕೀಯ ರಿಸರ್ವೇಶನ್ ಕೇಳಾಕತ್ತಿಲ್ಲ. ಆ ದೇವ್ರ ದಯದಿಂದ ನಮಗ್ ಸಮರ್ಥ ಶಕ್ತಿ ಕೊಟ್ಟ ಭಗವಂತ, ಜನರ ಆಶೀರ್ವಾದದ ರಾಜಕೀಯ ಪ್ರಾತಿನಿಧ್ಯ ಸಂಬಂಧ ನಾವು ಕೇಳಾಕತ್ತಿಲ್ಲ. ನಮ್ಮ ಬಡವ ಮಕ್ಕಳಿಗೆ ಒಂದ್ ಶೈಕ್ಷಣಿಕ ದೃಷ್ಟಿಯಿಂದ, ಒಂದ್ ನೌಕರಿಗೆ ಅನುಕೂಲ ಆಗ್ಲಿ ಅನ್ನೋಂತ ದೃಷ್ಟಿಯಿಂದ ನಾವು ತುಯ ಹೋರಾಟ ಮಾಡುವ ಮುಖಾಂತರ ನ್ಯಾಯವನ್ನು ಒದಗಿಸ್ಕೊಡ್ರಿ ಅಂತೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಕ.
ಓಕೆ ಸರ್,
ಸರಿ.
ಒಂದ್ ಸೆಕೆಂಡ್, ನೀವು ಸೈಡ್ ಆಗ್ರಿ. ಹೌದಮ್ಮ,
ಬರ್ಲಿ ಅವ್ರ. ಅಕ್ಕ ತಡಿ, ಅವ್ರ ತಡ ಬರ್ಲಿ.
ಹೈಟಿಗೆ ಕರೆಕ್ಟ್ ಆಗಿ ತಗೊಳ್ಳಿ.
ಏನ್ ನೀವು ಸೈಡಿಗೆ ಬರ್ರಿ, ಹುಟ್ಟಿದವ್ರ ಏನಿಲ್ಲ. ಒಂದ್ ಸ್ವಲ್ಪ ನೀವು ಸರಿ ಅಲ್ಲಿಂದ ಅವ್ರು ಬರ್ತಾರೆ ತಳಗ.
ಕೈ ತೆಗಿತಾ.
ಬಹು ವರ್ಷಗಳ ಒಂದು ಬಹಳ ದೊಡ್ಡ ಕನಸಾಗಿತ್ತು ಕಿತ್ತೂರಾಣಿ ಚೆನ್ನಮ್ಮನ ಮೂರ್ತಿ ಉದ್ಘಾಟನೆ ಆಗ್ಬೇಕು ಅಂತೇಳಿ. ಹಾಗಾಗಿ ಕಿತ್ತೂರಾಣಿ ಚೆನ್ನಮ್ಮನ ಉದ್ಘಾಟನೆಯನ್ನ ಮೊನ್ನೆ 9ನೇ ತಾರೀಕು ಕರ್ನಾಟಕ ಸರ್ಕಾರ ಆಚರಣೆ ಮಾಡಿತ್ತು. ಆ ಸಂದರ್ಭದಲ್ಲಿ ಸಮಾಜ ಬಾಂಧವರು ನಾವೆಲ್ಲರೂ ಕೂಡ್ಕೊಂಡು ಸೋಮವಾರ ದಿವಸ ಸ್ವಾಮಿ ವಿವೇಕಾನಂದ ಜಯಂತಿ ದಿವಸ ಸಮಾಜದ ವತಿಯಿಂದ ನಾವೆಲ್ಲರೂ ಪುಷ್ಪಾರ್ಪಣೆ ಮಾಡಬೇಕು ಅಂತೇಳಿ ಎಲ್ಲರೂ ಸಹ ಅನ್ಕೊಂಡು ಇವತ್ತು ಇಡೀ ಸಮಾಜದ ವತಿಯಿಂದ ಮತ್ತು ನಮ್ಮೆಲ್ಲ ಸೋದರ ಸಮಾಜದವರು, ಚೆನ್ನಮ್ಮನ ಅಭಿಮಾನಿಗಳು, ರಾಯಡಿನ ಅಭಿಮಾನಿಗಳು ಮತ್ತು ಒಟ್ಟಾರೆ ರಾಷ್ಟ್ರಭಕ್ತರು ಎಲ್ಲರೂ ಕೂಡ್ಕೊಂಡು ಇವತ್ತು ಚೆನ್ನಮ್ಮನ ಪ್ರತಿಮೆಗೆ ಅದ್ದೂರಿಯಾಗಿರ್ತಕ್ಕಂಥ ಪಂಚ ಪುಷ್ಪಾರ್ಪಣೆಯನ್ನ ಮತ್ತು ಪಂಚಮುಖ ರುದ್ರಾಕ್ಷಿಯನ್ನ ಮಾಡೋದ್ರ ಮೂಲಕವಾಗಿ ಸಮಾಜ ಬಾಂಧವರು ತಮ್ಮ ಗೌರವವನ್ನ ಸಲ್ಲಿಸುವಂತ ಐತಿಹಾಸಿಕವಾದ ಕಾರ್ಯವನ್ನ ಇವತ್ತು ನಾವೆಲ್ಲರೂ ಮಾಡಿದ್ವಿ. 12 JCB, ಅದರ ಅರ್ಥ 12ನೇ ತಾರೀಕು ಆ 12 JCB ಮೂಲಕವಾಗಿ ಈ ರಾಜ್ಯಕ್ಕೆ ನಾವೆಲ್ಲರೂ ಕೂಡ್ಕೊಂಡು ಸಹೋದರತೆಯಿಂದ ಬಾಳ್ಬೇಕೆನ್ನುವಂತ ಒಂದು ಸಂಕೇತವಾಗಿ ಇವತ್ತು ಚೆನ್ನಮ್ಮನ ಮೂರ್ತಿಗೆ 12 JCBಯಿಂದ ಪುಷ್ಪಾರ್ಪಣೆ ಮಾಡಲಾಗಿದೆ. 5 ಮಹಾತ್ಮರ ಭಾವಚಿತ್ರ ಭವ್ಯ ಮೆರವಣಿಗೆಯೊಂದಿಗೆ ಇವತ್ತು ಅರ್ಥಪೂರ್ಣವಾಗಿರ್ತಕ್ಕಂಥ ರ್ಯಾಲಿಯನ್ನು ಮಾಡಲಾಗಿದೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ಅವತ್ತು 9ನೇ ತಾರೀಕು ನಾವೆಲ್ಲರೂ ತೀರ್ಮಾನ ಮಾಡಿದ್ವಿ. ಹಿಂದೆ ಯಡಿಯೂರಪ್ಪನವರು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಾಗ ನಮಗೆ ಸ್ಪಂದನೆ ಮಾಡದೇ ಇದ್ದಾಗ ಅವ್ರು ಇರೋವರೆಗೂ ನಾವು ಯಾರು ಸಹ ಸಮಾಜದ ಮೀಸಲಾತಿ ಹೋರಾಟಗಾರರು ವೇದಿಕೆ ಹಂಚಿಕೊಂಡಿರಲಿಲ್ಲ. ಅದೇ ಪ್ರಕಾರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಮೀಸಲಾತಿ ಹೋರಾಟ ನಡೆಯುವ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ನಮ್ಮ ಸಮಾಜ ಬಂದ್ರೆ ನೋವಾಗಿತ್ತು. ಆ ಕಾರಣಕ್ಕೋಸ್ಕರವಾಗಿ ಸರ್ಕಾರ ಬಹಳ ದೊಡ್ಡ ಕಾರ್ಯವನ್ನು ಮಾಡಿರೋದಕ್ಕೆ ನಾವು ಅಭಿನಂದಿಸ್ತೀವಿ. ಇಲ್ಲೇನು ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ MB Patil ರವರು ಸರ್ಕಾರದ ಮನವೊಲಿಸಿ ಈ ಒಂದು ನಮ್ಮ ಹಿರಿಯರಿನ ಕಂಚಿನ ಮೂರ್ತಿಯನ್ನು ಮಾಡಿದ್ರು. ಆ ಮೂರ್ತಿ ಬೇಕಾಗಿರೋ ಸ್ಥಳವನ್ನು ಮಾಡಿಕೊಟ್ಟಿದ್ದಾರೆ. KSRTCಯ ಈ ಒಂದು ಹೆಸರನ್ನ ಚೆನ್ನಮ್ಮನ ಮೂರ್ತಿ ನಾಮಕರಣ ಮಾಡಿ ನಮಗೆಲ್ಲರಿಗೂ ಗೌರವ ಏರ್ಪಡಿಸಿದ್ರು. ಅವತ್ತು ನಮ್ಗೆ ಯಾರಿಗೂ ಸಹ ಭಾಗವಹಿಸ್ಲಿಕ್ಕಾಗಲಿ ಇಡೀ ನಮ್ಮ ಸಮಾಜದ ಮೀಸಲಾತಿ ಹೋರಾಟಗಾರರಿಗೆ. ಆಗ ಇವತ್ತು ಸ್ವಾಮಿ ವಿವೇಕಾನಂದ ಜಯಂತಿ ದಿವಸನೇ ನಾವೆಲ್ಲರೂ ಪುಷ್ಪಾರ್ಪಣೆ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಅತ್ಯಂತ ಅದ್ದೂರಿಯಾಗಿ ನಾವೆಲ್ಲರೂ ಚೆನ್ನಮ್ಮನಿಗೆ ಪುಷ್ಪ ನಮನ ಸಲ್ಲಿಸಿದ್ದೀವಿ. ಈ ಮೂಲಕವಾಗಿ ಮಹಾನಗರ ಪಾಲಿಕೆಯವರಿಗೆ ಮತ್ತು ಸ್ಥಳೀಯ ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡಿಕೊಂಡಿದ್ವಿ. ಏನು ಮೀನಾಕ್ಷಿ ಸರ್ಕಲ್ ಅಂತೇನಿದೆ ಅದು ಮೂಲತಃ ಹುತಾತ್ಮ ಸರ್ಕಲ್, ಚೆನ್ನಮ್ಮನ ವಂಶಜಾಗಿರ್ತಕ್ಕಂಥ ಜಂಬಗಿ ಮನೆತನದ ವೀರ ಧೀರ ಬಸಲಿಂಗಪ್ಪ ದೇಶಮುಖರ ಹೆಸರಿನ ಒಂದು ವೃತ್ತ. ಅದೇನಾಗಿದೆ, ಮೀನಾಕ್ಷಿ ಸರ್ಕಲ್ ಅಂತ ವಾಡಿಕೆ ಬಂದಿದೆ. ಕೂಡಲೇ ಯಾವ ರೀತಿಯಾಗಿ ಇದನ್ನ ಚೆನ್ನಮ್ಮ ಸರ್ಕಲ್ ನಾಮಕ ಮಾಡಿ ದೇಶ ಪ್ರೇಮಿಗಳು ಯಾವ ರೀತಿ ಸಂತೋಷ ವ್ಯಕ್ತಪಡಿಸಿದರು, ಅದೇ ರೀತಿ ಮಹಾನಗರ ಪಾಲಿಕೆಯವರು ಅತಿ ಶೀಘ್ರದಲ್ಲೇ ಜನವರಿ 20ನೇ ತಾರೀಕು ಆ ಒಂದು ಸರ್ಕಲ್ ಅನ್ನ ಬಸಲಿಂಗಪ್ಪ ದೇಶಮುಖ ವೃತ್ತ ಅಂತೇಳಿ ನಾಮಕರಣ ಮಾಡುವ ಮೂಲಕವಾಗಿ ಮತ್ತೊಮ್ಮೆ ಸ್ವತಂತ್ರ ಹೋರಾಟಗಾರರಿಗೆ ಗೌರವ ಕೊಡೋ ಕೆಲಸ ಮಾಡಬೇಕು ಅಂತೇಳಿ ಈ ಮೂಲಕ ಮಹಾನಗರ ಪಾಲಿಕೆ ಒತ್ತಾಯ ಮಾಡ್ತೀವಿ.
ಪಂಚಮಸಾಲಿ ಸಮಾಜಕ್ಕೆ, ಕಿತ್ತೂರು ರಾಣಿ ಚೆನ್ನಮ್ಮನಿಗೆ.
ये मैका गाड़ी मैका पड़ा एकदम।